ಸಂಘ ಕುಚ್ ನಹಿ ಕರೇಗಾ ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ಪೆಂಡೇವ್ ಪ್ರಕರಣ ಇದೆಯಲ್ಲ, ಇದು karnataka ವೇ ದೇಶದ ಮುಂದೆ ತಲೆ ತಗ್ಗಿಸಿದಂಥ ಒಂದು ತಲೆ ತಗ್ಗಿಸುವಂಥ ಒಂದು ಘಟನೆ. ಕೇಂದ್ರ ನಾಯಕರೇ ಅನಿಸ್ಬಿಟ್ಟಿದೆ, ಯಡಿಯೂರಪ್ಪ ಬಿಟ್ಟರೆ karnataka ದಲ್ಲಿ ಇನ್ನೊಬ್ಬ ಲೀಡರ್ ಇಲ್ಲ, ಇನ್ನೊಬ್ಬ ಲಿಂಗಾಯತ್ ಒಂದು ಭ್ರಮೆ, 100ಕ್ಕೆ 100 ಭ್ರಮೆ, ಇನ್ನೊಬ್ಬ ಲಿಂಗಾಯತ್ ಲೀಡರ್ ಇಲ್ಲ. ಈ ಪೆಂಡೇವ್ ಪ್ರಕರಣ ಇದೆಯಲ್ಲ, ಇದು karnataka ವೇ ದೇಶದ ಮುಂದೆ ತಲೆ ತಗ್ಗಿಸಿದಂಥ ಒಂದು ತಲೆ ತಗ್ಗಿಸುವಂಥ ಒಂದು ಘಟನೆ. ಒಬ್ಬ ಹೆಣ್ಣನ್ನು ಬೀದಿಗೆ ತಂದುಬಿಟ್ಟಿದ್ದೀವಿ ನಾವು, ತಾಯಿ ಅಂತ ಕರೆಯುವಂಥ ಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ ನಾವು ಹೆಣ್ಣನ್ನು. ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಹೆಣ್ಣನ್ನು ಒಂದು ಭೋಗದ ವಸ್ತು ಅಂತ ಪ್ರಯತ್ನ ಮಾಡ್ತಾರೆ. ಆದರೆ ಭಾರತ ಹೆಣ್ಣನ್ನು ತಾಯಿ ಅಂತ ಕರೆಯುವಂಥ ದೇಶ. ಈ ತಾಯಿ ಕರೆಯುವಂಥ ದೇಶದಲ್ಲಿ ಆ ಪ್ರಜ್ವಲ್ ಪ್ರಕರಣ ಕಾಂಗ್ರೆಸ್ಸು ಸರ್ಕಾರ ಇದಕ್ಕೆ ನನಗೆ ಸಂಬಂಧವೇ ಇಲ್ಲ ಅನ್ನೋ ಥರದಲ್ಲಿ DK Shivakumar ಹೇಳ್ಕೋತಾರೆ. ಮತ್ತೊಂದು ಕಡೆ ಕುಮಾರಸ್ವಾಮಿಯವರು ನನಗೆ ಸಂಬಂಧ ಇಲ್ಲ, ಆ ಪೆನ್ಡ್ರೈವ್ ಫ್ಯಾಕ್ಟ್ರಿನೇ DK Shivakumar ಅಂತ ಅವ್ರು ಹೇಳ್ತಾರೆ. ಇದನ್ನು ರಾಜಕೀಯಕ್ಕೆ ಬಳಸ್ಕೊಂಡು ನಾನು ಹೇಳಿದೆ ಹೆಣ್ಣಿನ ಮಾನವನ್ನು ರಸ್ತೆ ತಂದಿದ್ದಾರೆ ಅಂತ. ನಾನು ಅದಕ್ಕೋಸ್ಕರ ಇಷ್ಟು ಮಾತ್ರ ಹೇಳಿದ್ದದಕ್ಕೆ ಚುನಾವಣೆ ಬಗ್ಗೆ ನಾನು ಪ್ರಸ್ತಾಪ ಮಾಡಲ್ಲ. ಇದನ್ನು CBI ತನಿಖೆ ಕೊಡಿ, SIT ನೀವು ಕೊಡೋದ್ರಿಂದ ಏನು ನೀವು ಹೇಳ್ತಾ ಇದ್ದೀರಿ ನಮ್ಮ ಸಂಬಂಧ ಇಲ್ಲ, ನಿಮ್ಮ SIT ಯಾರ ಕಂಟ್ರೋಲಲ್ಲಿದೆ? ನಿಮ್ಮ ಕಂಟ್ರೋಲಿದೆ. ನೀವು ಕೊಟ್ಟ ಮೇಲೆ ಅವ್ರು ಏನು ರಿಪೋರ್ಟ್ ಕೊಡ್ತಾರೆ? ನೀವು ಹೇಳಿದ್ದೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಿಪೋರ್ಟೇ ಅವ್ರು ಕೊಡಬೇಕು. ಯಾರು ನಂಬ್ತಾರೆ ಅದನ್ನು? CBI ಕೊಟ್ಟರೆ ರಗಳ ಇಲ್ಲ, ಯಾಕೆ ಕೊಡಲ್ಲ? CBI ಕೊಟ್ಟರೆ ಇಷ್ಟೊತ್ತಿಗೆ ಅವ್ನು ಎಲ್ಲಿದ್ದರೂ ಹೇಳ್ಕೊಂಬರ್ತಿದ್ರು. ಇವತ್ತೇನೋ 31ಕ್ಕೆ ಬರ್ತೀನಿ ಅದು ಇದು ಅಂತ ಹೇಳ್ತೀನಿ, ಗೊತ್ತಿಲ್ಲ ನಾನು ಯಾವ್ದು ಬರ್ತಾರೋ ಬಿಡ್ತಾರೋ ಅಂತ. ನರೇಂದ್ರ ಮೋದಿ ಇಡೀ ದೇಶಕ್ಕೆ ಒಂದೇ ಕರೆ ಕೊಟ್ಟಿದ್ದಾರೆ, ಒಂದು ಕುಟುಂಬಕ್ಕೆ ಒಂದು ಸೀಟು. ನಾನೀಗ MLAನೂ ಇಲ್ಲ, MPನೂ ಇಲ್ಲ, ಎಂಥ ಸುಡುಗಾಡು ಇಲ್ಲ. ನನ್ನ ಮನೆಗೆ ನನ್ನ ಮಗನೂ ಒಂದು ಸೀಟ್ ತೊಗೊಳ್ತೀನಿ, ತಗೋ ನಿಂತ್ಕೋ, ನಾನೇ ಸೀಟ್ ಕೊಡಿಸ್ತೀನಿ, ನಾನೇ ಕೊಡ್ತೀನಿ, ಇಡೀ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೀನಿ. ಯಾಕೆ ಮೋಸ ಮಾಡಿದ್ರಿ? ನಾಲ್ಕು ಒಂದು ಇರಬೇಕು, ನಾಲ್ಗೆ ಒಂದೇ. ಇದೇ ಮಾತು ರಘುಪತಿ ಭಟ್ರಿಗೂ ಹೇಳಿದ್ರು, ನಿಲ್ಬೇಡ ಚುನಾವಣೆಗೆ, ಬಾ ನೀನು ಇವತ್ತಿಂದನೇ ಶುರು ಮಾಡು, ಎನ್ರೋಲ್ಮೆಂಟ್ ಮಾಡು. ಕುಟುಂಬ ರಾಜಕಾರಣ ಅಂದರೆ ಇಡೀ ಕುಟುಂಬವೇ ರಾಜಕಾರಣದಲ್ಲಿ ಬಿದ್ದಿದ್ದರೆ ಅದು ಕುಟುಂಬ ರಾಜಕಾರಣ ಅಂತಾರೆ, ಒಬ್ಬರಿದ್ದವರು ಅಲ್ಲ. ಇದು ಭಾರತೀಯ ಜನತಾ ಪಾರ್ಟಿ ನಿಲುವು, ಇದು amit shah ನರೇಂದ್ರ ಮೋದಿ ನಿಲುವು, ನನ್ನ ನಿಲುವು ಅದೇ. ತಪ್ಪು ಅಂತ ನೀವು ಹೇಳ್ರಿ, ತಿದ್ಕೋತೀನಿ ಅದನ್ನು. ಇಲ್ಲಿ ಪ್ರಶ್ನೆ ಬಂದಿರೋದು, ನಾನು ಇಷ್ಟೆಲ್ಲ ಬಂದು ಪತ್ರಕರ್ತರ ಹತ್ರ ಹೇಳಿರ್ಬೇಕಾದ್ರೆ ಎದೆ ಗಟ್ಟಿ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಒಂದೇ ಒಂದು ನೀವು ನಂದು ವಿಚಾರದಲ್ಲಿ ತಪ್ಪಿದ್ರೆ ಹೇಳಿ, ನಾನು ಇಲ್ಲಿಂದ ಕ್ಷಮೆ ಕೇಳಿ ಪತ್ರಿಕಾಗೋಷ್ಠಿ ಬಿಟ್ಟು ಹೋಗ್ತೇನೆ.
ನಿಮ್ಮದೇ ಮಗನಿಗೆ ಕೇಳಿದ್ರೆ ಇನ್ನೊಬ್ಬರಿಗೆ ಕೇಳ್ಬೋದಿತ್ತಲ್ಲ.
ಕೇಳ್ಬೋದು, ಯಾರಿಗೆ ಬರ್ತಾರೆ? ಬೇಕಾದಷ್ಟು ಜನ ಅವ್ರವ್ರವ್ರ ಮಕ್ಳು ಕೇಳಲಿ, ಯಾರ ಮಗನಿಗೆ ಸಿಗುತ್ತೋ ಹೌದು.
ನನಗೆ ಕೊಟ್ಟರು ಕೊಡು ಅಂತ ನೀವೇನು ಇತ್ಕೋ ಅಂತ ಹೇಳಿ ಓಡಾಡಿ ಗೆಲ್ಲಿಸ್ತೀನಿ ಅಂತೇಳಿ, ಇದಕ್ಕೆ ಮೋಸ ಅಂತಿರೋ, ದ್ರೋಹ ಅಂತಿರೋ, ವಂಚನೆ ಅಂತಿರೋ, ಷಡ್ಯಂತ್ರ ಅಂತಿರೋ, ಯಾವ ಪದ ಬಳಸ್ಬೇಕು ಇದಕ್ಕೆ? ಸಂಘ ಕುಚ್ ನಹಿ ಕರೇಗಾ, ಲೇಕಿನ್ ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ಸಂಸ್ಕಾರ ಕೊಡೋಂಥ ಕಾರ್ಯಕರ್ತ ಎಲ್ಲವೂ ಮಾಡ್ತಾನೆ, ಸಂಘ ಏನೂ ಮಾಡೋದಿಲ್ಲ. ಅಲ್ಲಿ ಸಂಘದಿಂದ ಪ್ರೇರಣೆ ತೊಗೊಂಬಂದಿರೋಂಥ ನಾವು ಶುದ್ಧೀಕರಣ ಮಾಡ್ತೀವಿ. ಈ ರೀತಿ ಜಾತೀಯತೆ ಮಾಡೋರ ಬಗ್ಗೆ, ಕುಟುಂಬ ರಾಜಕಾರಣ ಮಾಡೋರಿಗೆ ಖಂಡಿತ ಒಬ್ಬೊಬ್ಬರೇ ಪ್ರಯತ್ನ ಇವತ್ತು ನಡೆದ್ರು ಕೂಡ ಇಡೀ ರಾಜ್ಯದಲ್ಲಿ ಅವ್ರ ಧ್ವನಿಯಾಗಿರೋದ್ರಿಂದ ನನಗೆ ಹೆಮ್ಮೆ ಇದೆ. ಖಂಡಿತ ಶುದ್ಧೀಕರಣ ಆಗತ್ತೆ. ಇದು ಮಾಧವರಾವ್ ಸದಾಶಿವರಾವ್ ಗೋಲ್ವಲ್ಕರ್ ಅಪೇಕ್ಷೆ. ನಾನು ಈಡೇರಿಸೋದಕ್ಕಲ್ಲಿ ಹೊರಟಿದ್ದೀನಿ, ಇದರಲ್ಲಿ ಯಶಸ್ವಿ ಆಗ್ತೀನಿ ಅಂತ ವಿಶ್ವಾಸ ನನಗಿದೆ.
ಸಂಘಕ್ಕಿಂತ ಹೆಚ್ಚು ನಾವು ಬೆಳೆದಿದ್ದೇವೆ ಅಂತ ನಡ್ಡಾ ಹೇಳಿದ್ರಲ್ಲ ಸರ್, ಸಂಘದ ಅಗತ್ಯ ಇಲ್ಲ, ಸಂಘಕ್ಕಿಂತ ಹೆಚ್ಚು ನಾವು ಬೆಳೆದಿದ್ದೇವೆ ಅಂತ.
ಸರ್, ನೀವು
ನೋಡ್ರಿ, ಎಲ್ಲರೂ ಏನೇನು ಹೇಳ್ರಿ ಉತ್ತರ ಕೊಡೋದು ನನ್ನ ಕೆಲಸ ಅಲ್ಲ.
ಸರ್, ನೀವು ದೊಡ್ಡ ಲೀಡರ್ ಹಾಗೆ.
ನಾನು ಅವ್ರಿಗೆ ದೊಡ್ಡ ಲೀಡರ್ ಅಲ್ಲ. ನಡ್ಡಾ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರಿಗೆ ಆ ಪ್ರಶ್ನೆ ಕೇಳಿ, ನನಗೆ ಗೊತ್ತಿಲ್ಲ.
ಈಶ್ವರಪ್ಪ, ನೀವು BSY ಕುಟುಂಬ ರಾಜಕಾರಣದ ಬಗ್ಗೆ ಆಗ ಹೇಳಿದ್ರಿ. ಬಿಜೆಪಿಯಲ್ಲಿ ಯಾರು amit shah ಇದ್ದಾರೆ, ನಡ್ಡಾ ಇದ್ದಾರೆ, ಅವರ ಬಗ್ಗೆ ಹೇಳಿದ್ರಿ ನೀವು. ಆದ್ರೆ ಇಲ್ಲಿ ಈ BSY ಕುಟುಂಬ ರಾಜಕಾರಣ ಏನೇ ಇರ್ಬೋದು, ಬಟ್ ಅದು ಮೇಲಿನವರ ಗಮನಕ್ಕೆ ಬರದೆ ಅಥವಾ ಅವರ ಒಪ್ಪಿಗೆ ಇಲ್ಲದೆ ಆಗುದಿಲ್ಲ ಅಲ್ಲ.
ಅವ್ರ ಪ್ರಶ್ನೆ ಪಾಪ ಕೇಳಿದ್ರಿ, ಪ್ರಶ್ನೆ ಆಗಲೇ ಅಲ್ವಾ, ಕರೆಕ್ಟ್ ಇದೆ. ಒಂದು ಮನುಷ್ಯ ವ್ಯಕ್ತಿಗೆ ಭ್ರಮೆ ಇರುತ್ತೆ, ಇಂಥ ವ್ಯಕ್ತಿಯಿಂದನೇ ನಾನು ಉದ್ಧಾರ ಆಗ್ತೀನಿ ಅಂತ. ಕೇಂದ್ರ ನಾಯಕರೇ ಅನಿಸ್ಬಿಟ್ಟಿದೆ, ಯಡಿಯೂರಪ್ಪ ಬಿಟ್ಟರೆ karnataka ರಾಜ್ಯದಲ್ಲಿ ಇನ್ನೊಬ್ಬ ಲೀಡರ್ ಇಲ್ಲ, ಇನ್ನೊಬ್ಬ ಲಿಂಗಾಯತ್ ಒಂದು ಭ್ರಮೆ, 100ಕ್ಕೆ 100 ಭ್ರಮೆ.
ಅಂದ್ರೆ ಅವರಿಗೆ ಭ್ರಮೆ.
ಇನ್ನೊಬ್ಬ ಲಿಂಗಾಯತ್ ಲೀಡರ್ ಇಲ್ಲ, ಆ ಲಿಂಗಾಯತ್ ಲೀಡ್ರಿಂದನೇ ನಮ್ಮ ರಾಜ್ಯದಲ್ಲಿ BJP ಈ ಸ್ಥಿತಿ ಬಂದಿದ್ದು. ನಿಮಗೆ ಲಿಂಗಾಯತ್ ಲೀಡ್ರೇ ಬೇಕಾ, ವಿಜೇಂದ್ರನೇ ಬೇಕೇನು? ಬಸವನಗೌಡ ಪಾಟೀಲ್ ಯತ್ನಾಳ್ ಏನಾಗಿದ್ದರು? ಬರೀ ಲಿಂಗಾಯತ್ ಅಲ್ಲ ಆತ, ಹಿಂದುತ್ವವಾದಿ. ಏನೇನು ತಪ್ಪು ಮಾಡಿರೋ ಯಡಿಯೂರಪ್ಪನವ್ರು ಖಡಾಖಂಡಿತವಾಗಿ ಖಂಡಿಸುವಂಥ ವ್ಯಕ್ತಿ. ಅವನ ಮುಂದೆ ಹಿಂದುತ್ವದ ಬಗ್ಗೆ ಮಾತಾಡೋ ಇನ್ನೊಬ್ರಿಲ್ಲ. ಒಕ್ಕಲಿಗರು ಬೇಕಾ? ತಗೋ ಸಿಟಿ ರವಿ, ಅವ್ರನ್ನ ಯಾಕೆ ಬಿಟ್ರಿ? ಬ್ಯಾಕ್ವರ್ಡ್ ಬೇಕಾ? ನಾನೇನು ತಪ್ಪು ಮಾಡಿದ್ದೆ, ನನ್ನೇ ತಗೊಳ್ಳಿ. ಎಲ್ಲ ಜಾತಿಯವರು ಕೂಡ ಭಾರತೀಯ ಜನತಾ ಪಾರ್ಟಿಲಿ ಇದ್ದಾರೆ. ಆದರೆ ಅವ್ರ ಭ್ರಮೆ ಏನು? ಯಡಿಯೂರಪ್ಪ ಬಿಟ್ಟರೆ ಇನ್ಯಾರೂ ಇಲ್ಲ, ಹೊರಗೆ ಬರ್ತಾರೆ. ಶುದ್ಧೀಕರಣದ ಅದು ಒಂದಾಗತ್ತೆ. ಯಾಕೆಂತಂದರೆ ನಾನು ಹೇಳಿದ್ನಲ್ಲ, ಯಡಿಯೂರಪ್ಪ ಶಿಕಾರಿಪುರ ಅಸೆಂಬ್ಲಿ ನಿಂತರೆ 60,000 ಲೀಡು. ಜನ ಆ ವೆಂಕಟಪ್ಪನ ವಿರುದ್ಧ, ಮಂತ್ರಿ ವಿರುದ್ಧ ಚುನಾವಣೆ ಯಡಿಯೂರಪ್ಪ ನಿಲ್ಲಿಸಿದಾಗ ದುಡ್ಡು ಕೊಟ್ಟಿದ್ರು, ತಗೋ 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 ನೀ ಗೆದ್ದು ಬಾ ಅಂತ. ಗೆಲ್ಲಿಸಿ ಮುಖ್ಯಮಂತ್ರಿ ತನಕ ಮಾಡಿದ್ರು. ಈಗ ಅದೇ ಜನಕ್ಕೆ ವಿಜೇಂದ್ರ ಎಷ್ಟು ಕೋಟಿ ಕೊಟ್ಟರು ಕೂಡ 10,000 ಇಳೀತು ಲೀಡು. ಯಾಕೆ? ಆ ಜನಾನುರಾಗಿ ಏನಂತ ಭಾವನೆ ಹೊರಟೋಯ್ತು. ಅಲ್ಲೂ ಆಕ್ರೋಶ ಇದೆ, ಶಿಕಾರಿಪುರದಲ್ಲೂ ಕೂಡ ಆಕ್ರೋಶ ಇದೆ, ಇಡೀ ರಾಜ್ಯದಲ್ಲಿ ಕಾರ್ಯಕರ್ತರ ವಿರುದ್ಧ ಆಕ್ರೋಶ ಇದೆ. ಸ್ವಂತಕ್ಕೆ ಬಳಸ್ಕೋತಾರೆ ಪಾರ್ಟಿನ, ಪಾರ್ಟಿ ಕಟ್ಟೋರು ಯಾರೋ, ಸ್ವಂತಕ್ಕೆ ಬಳಸ್ಕೋತಿರೋದು ಯಡಿಯೂರಪ್ಪ, ಇದೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಆ ಭ್ರಮೆಯಿಂದನೂ ಕೂಡ ನನಗನ್ಸುತ್ತೆ ಈ ಚರ್ಚೆ ಶುರುವಾಗಿದೆಯಲ್ಲ, ಇದು ಒಂದೊಂದೇ ಒಂದೊಂದೇ ಬಂದಂತೆ ಶುದ್ಧೀಕರಣದ ಕಡೆ ಗಮನ ಕೊಡುತ್ತೆ. ಭಾರತೀಯ ಜನತಾ ಪಾರ್ಟಿಲಿ ಇದ್ದಾರೆ, ಆದರೆ ಅವ್ರ ಭ್ರಮೆ ಏನು?
ಯಡಿಯೂರಪ್ಪ ಬಿಟ್ಟರೆ ಇನ್ಯಾರೂ ಇಲ್ಲ, ಹೊರಗೆ ಬರ್ತಾರೆ. ಶುದ್ಧೀಕರಣದ ಅದು ಒಂದಾಗತ್ತೆ. ಯಾಕೆಂತಂದರೆ ನಾನು ಹೇಳಿದ್ನಲ್ಲ, ಯಡಿಯೂರಪ್ಪ ಶಿಕಾರಿಪುರದ ಅಸೆಂಬ್ಲಿ ನಿಂತರೆ 60,000 ಲೀಡು. ಜನ ಆ ವೆಂಕಟಪ್ಪನ ವಿರುದ್ಧ, ಮಂತ್ರಿ ವಿರುದ್ಧ ಚುನಾವಣೆ ಯಡಿಯೂರಪ್ಪ ನಿಲ್ಲಿಸಿದಾಗ ದುಡ್ಡು ಕೊಟ್ಟಿದ್ರು, ತಗೋ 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 ನೀ ಗೆದ್ದು ಬಾ ಅಂತ, ಗೆಲ್ಸಿ ಮುಖ್ಯಮಂತ್ರಿ ತನಕ ಮಾಡಿದ್ರು. ಈಗ ಅದೇ ಜನಕ್ಕೆ ವಿಜೇಂದ್ರ ಎಷ್ಟು ಕೋಟಿ ಕೊಟ್ಟರು ಕೂಡ 10,000 ಇಳೀತು ಲೀಡು. ಯಾಕೆ? ಆ ಜನಾನುರಾಗಿ ಏನಂತ ಭಾವನೆ ಹೊರಟೋಯ್ತು. ಅಲ್ಲೂ ಆಕ್ರೋಶ ಇದೆ, ಶಿಕಾರಿಪುರದಲ್ಲೂ ಕೂಡ ಆಕ್ರೋಶ ಇದೆ, ಇಡೀ ರಾಜ್ಯದಲ್ಲಿ ಕಾರ್ಯಕರ್ತರ ವಿರುದ್ಧ ಆಕ್ರೋಶ ಇದೆ. ಸ್ವಂತಕ್ಕೆ ಬಳಸ್ಕೋತಾರೆ ಪಾರ್ಟಿನ, ಪಾರ್ಟಿ ಕಟ್ಟೋರು ಯಾರೋ, ಸ್ವಂತಕ್ಕೆ ಬಳಸ್ಕೋತಿರೋದು ಯಡಿಯೂರಪ್ಪ, ಇದೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಆ ಭ್ರಮೆಯಿಂದನೂ ಕೂಡ ನನಗನ್ಸುತ್ತೆ ಈ ಚರ್ಚೆ ಶುರುವಾಗಿದೆಯಲ್ಲ, ಇದು ಒಂದೊಂದೇ ಒಂದೊಂದೇ ಬಂದಂತೆ ಶುದ್ಧೀಕರಣದ ಕಡೆ ಗಮನ ಕೊಡುತ್ತೆ.